ಮುಂದೆನೇ ಒಂದು ಟೈಗರು ಯೂರಿನ್ ಸ್ಪ್ರೇ ಮಾಡೋದ್ರೆ ಆ ಸ್ಮೆಲ್ ನೀವು ಸಿಗುತ್ತೆ. ಸೊ ಅದು ಹೌದು, ತುಂಬ ಒಂಥರ ಸ್ಟ್ರಾಂಗ್ ಸ್ಮೆಲ್ ಇರುತ್ತೆ.
ಅಂದ್ರೆ ನಿಮಗೆ ಗೊತ್ತಾಗುತ್ತೆ. ಹ್ಮ್ ಹ್ಮ್.
ಸೊ ಬೇರೆ ಕಡೆನೂ ಹೇಳ್ತಾರೆ ಅದು ಫ್ರೆಶ್ ಬಾಸ್ಮತಿ ರೈಸ್ ಸ್ಮೆಲ್ ಬರುತ್ತೆ ಅಂತ, Fresh urine.
ಓಹ್! Okay.
So 1970s start ಆಯ್ತಲ್ಲ ಈ ಸಫಾರಿ.
ಹ್ಮ್ ಹ್ಮ್.
ಸೊ ಹಾಗೆ ಜನ ಬಂದು ಅದು ಪಾಪ ಕೈಯಲ್ಲೇ ಕಟ್ಟಿ ಶ್ರಮ ಪಟ್ಟು ಕಟ್ಟಿ. ನಮ್ಮ ಪಾರ್ಕಲ್ಲಿ ಆಲ್ಮೋಸ್ಟ್ 6 to 7 ಕೆರೆಸ್ ಇದೆ, ಲೈಕ್ ಝೂ ಪ್ಲಸ್ ಸಫಾರಿ ಎಲ್ಲ ಕನೆಕ್ಟ್ ಆಗಿರೋದು. ಆ ಕ್ರಾಕೊಡೈಲ್ಸು ನಾವು ಬಿಟ್ಟಿರೋದಲ್ಲ, ಸೊ ಅದು ಆಚೆ ಕಡೆಯಿಂದ ಬಂದು ಅದೇ ಈ ಜಾಗ ಚೆನ್ನಾಗಿದೆ ಅಂತ ಉಳ್ಕೊಂಡಿರೋದು.
ಹ್ಮ್ ಹ್ಮ್ ಹ್ಮ್.
ಫೋನ್ ಆಗಲಿ ಅದೆಲ್ಲ ಸ್ವಿಚ್ ಆಫ್ ಮಾಡಬೇಕು. ಸೊ ನಾವು ನೀವು ಫೋಟೋಸ್ ತೊಗೊಳಕ್ಕಿಂತ ಇಂಪಾರ್ಟೆಂಟಾಗಿ ನಿಮ್ಮ ಸೆನ್ಸಸ್ನ ನೀವು ಯೂಸ್ ಮಾಡಬೇಕು. ಸೊ ನಿಮ್ಮ ಕಣ್ಣಾಗಲಿ ಕಿವಿ ಆಗಲಿ ಆ ಸ್ಮೆಲ್ ಆಗಲಿ ಅದು ನಾವು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಯಾಕಂದರೆ ಸಿಟಿಯಲ್ಲಂತೂ ನಮ್ಗೆ ಆ ಚಾನ್ಸ್ ಸಿಗಲ್ಲ. ಟೋಟಲ್ ಆಗಿ ನಮ್ಮ ಪಾರ್ಕಲ್ಲಿ ಇವಾಗ 2300 animals close to ಇದೆ, belonging to almost 95 to 100 species ಇದೆ.
ಓಹ್! ಓ.
ಮೊಟ್ಟೆನೇ ಇಡುತ್ತೆ. ಸೊ ಆಚೆಗಡೆ ಲ್ಯಾಂಡ್ ಬೇಕಾಗುತ್ತಲ್ಲ, ಸೊ ಅಲ್ಲಿ ಹೋಗ್ಬಿಟ್ಟು ಒಂದು ಜಾಗ ಅಲ್ಲಿ ಅಮ್ಮ ಸ್ವಲ್ಪ ಗೂಡು ಥರ ಮಾಡುತ್ತೆ.
ಹ್ಮ್.
ಸೊ ಮಣ್ಣೆಲ್ಲ ತೋಡ್ಬಿಟ್ಟು ಅದಲ್ಲೆಲ್ಲ ಮೊಟ್ಟೆ ಎಲ್ಲ ಇಟ್ಬಿಟ್ಟು ಒಂದು ಸ್ವಲ್ಪ ಕವರ್ ಮಾಡುತ್ತೆ.
ಹ್ಮ್.
ಫುಲ್ ಇಯರು ಜೊತೆ ಇರೋ ಥರ ಅಲ್ಲ, ಮೇಲು ಫಿಮೇಲ್ ಇರಲ್ಲ, ಜನರಲಿ ಸಾಲಿಟ್ರಿ ಲೈಫೇ ಇರುತ್ತೆ.
ಹ್ಮ್. ಹ್ಮ್.
ಮತ್ತು
ಆತ್ಮೀಯರೇ, ಬನ್ನೇರುಘಟ್ಟ ಬಯೋಲಾಜಿಕಲ್ ಪಾರ್ಕಲ್ಲಿ ನಾವಿವತ್ತು ಸಫಾರಿಗೆ ಹೋಗ್ತಾ ಇದೀವಿ. ಸಫಾರಿಲಿ ಸಾಕಷ್ಟು ಪ್ರಾಣಿಗಳನ್ನ ನಾವಿವತ್ತು ನೋಡ್ಬೋದು. ನಮ್ಮ ಜೊತೆ ಗೈಡಾಗಿ ಇಲ್ಲಿರುವಂಥ ಎಜುಕೇಷನಿಸ್ಟ್, ಬಯಾಲಜಿಸ್ಟ್ ಮತ್ತು ಪ್ರಾಣಿಗಳ ಬಗ್ಗೆ ಅಧ್ಯಯನ ಮಾಡಿದಂತಹ ಆಮ್ಲ ಅವ್ರು ಬರ್ತಾ ಇದ್ದಾರೆ. ಆಲ್ರೆಡಿ ಸಫಾರಿಗೆ ಜೀಪ್ ರೆಡಿ ಇದೆ. ಅವ್ರು ಬಂದ ತಕ್ಷಣ ಹತ್ಕೊಂಡು ಹೋಗ್ತಾ ಇರೋದೆ. ಇಲ್ಲಿ ಬರೀ ಪ್ರಾಣಿಗಳಷ್ಟೇ ತೋರಿಸೋದಲ್ಲ, ಪ್ರಾಣಿಗಳ ಪ್ರಪಂಚವನ್ನು ಪರಿಚಯ ಮಾಡ್ಕೊಳ್ತೀವಿ. ಅವ್ರ ಲೈಫ್ ಸ್ಟೈಲ್ ಹೇಗಿರುತ್ತೆ, ಅದ್ರ ಬಿಹೇವಿಯರ್ಸ್ ಹೇಗಿರುತ್ತೆ, ಅವ್ರ ಫುಡ್ ಸ್ಟೈಲ್ ಹೇಗಿರುತ್ತೆ, ಅವುಗಳ ಆರೈಕೆ, ಪಾಲನೆ, ಪೋಷಣೆ ಹೇಗಿರುತ್ತೆ ಅಂತ ಹೇಳಿ ನೀವು ಬಂದಾಗ ಜಸ್ಟ್ ಸೆಲ್ಫಿ ತಗೊಂಡು ಅನಿಮಲ್ಸ್ನ ನೋಡಿ ಎಂಜಾಯ್ ಮಾಡ್ಕೊಂಡು ಹೋಗಿರ್ತೀರ. ಅದ್ರ ಆಚೆಗೇನೂ ಕೂಡ ಬಿಹೈಂಡ್ the stories ಇದೆ. ಅದೇ ಉದ್ದೇಶ ಈ ವಿಡಿಯೋದು. ಬನ್ನಿ ಹೋಗೋಣ ಸಫಾರಿಗೆ. ನಮ್ಮ ಜೊತೆ ಆಲ್ರೆಡಿ ಹೇಳ್ದಂಗೆ ಆಮ್ಲವ್ರು ಇದ್ದಾರೆ. ನಮಸ್ತೆ, ಹಾಯ್, ಹೇಗಿದ್ದೀರಾ?
ನಮಸ್ತೆ ಮ್ಯಾಮ್, ಚೆನ್ನಾಗಿದ್ದೀವಿ.
ನೀವಿಲ್ಲಿ ಏನಾಗಿ ವರ್ಕ್ ಮಾಡೋದು?
ನಾನಿಲ್ಲಿ ಎಜುಕೇಷನ್ ಆಫೀಸರಾಗಿ ಕೆಲಸ ಮಾಡ್ತಾಯಿದ್ದೀನಿ ಮ್ಯಾಮ್.
ಓಕೆ, ನಮ್ಮನ್ನ ಇವಾಗ ಕಾಡು ಪ್ರಾಣಿಗಳ ಪ್ರಪಂಚಕ್ಕೆ ಕರ್ಕೊಂಡು ಹೋಗ್ಬೇಕು ನೀವು ಇವತ್ತು.
ಡೆಫಿನೆಟ್ಲಿ
ಆಲ್ಮೋಸ್ಟ್ ಅಲ್ಲಿ ಎಷ್ಟು ಕಿಲೋಮೀಟರ್ ಇವಾಗ ಸುತ್ತಿಸ್ತೀರಾ?
ಆಲ್ಮೋಸ್ಟ್ ಒಂದು 12 ಕಿಲೋಮೀಟರ್ಸ್ ಆಗುತ್ತೆ ಇದು. ಸೊ ನಮ್ಮಲ್ಲಿ ಬೇರೆ ಬೇರೆ ಸೆಕ್ಷನ್ಸ್ ಆಫ್ ಸಫಾರಿ ಇದೆ. ಸೊ ಈ ಲ್ಯಾಂಡದ ಒಂದು ಯೂನಿಕ್ ಪಾರ್ಟ್ ಏನಂದರೆ, ಬೇರೆ ಝೂಸಲ್ಲಿ ಸಫಾರಿ ಒಂದು ಸ್ವಲ್ಪ ಆರ್ಟಿಫಿಷಿಯಲ್ ಇರ್ಬೋದು, ಬಟ್ ಇಲ್ಲಿರೋ ನಮ್ಮದು ಜಾಗ ಇನಿಷಿಯಲಿ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ಗೆ ಸೇರಿತ್ತು. ಸೊ ಆ ಸೇಮ್ ಹ್ಯಾಬಿಟ್ಯಾಟ್ನ ನಾವು ರಿಟೈನ್ ಮಾಡಿ ಆ ಜಾಗಗಳಲ್ಲಿ ನಮ್ಮ ಪ್ರಾಣಿನ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಸೊ ನಮ್ಮಲ್ಲಿ ಸ್ಟಾರ್ಟಿಂಗಲ್ಲಿ ಇವಾಗ ಹರ್ಬಿವೋರ್ ಸಫಾರಿಗೆ ಹೋಗ್ತೀವಿ, ಆಮೇಲೆ ನಮ್ಮ ಎಲಿಫೆಂಟ್ ಕೇರ್ ಸೆಂಟರು ದಾರಿಯಲ್ಲಿ ಕಾಣಿಸುತ್ತೆ, ಮತ್ತು ಕರಡಿ ಸಫಾರಿ, ಹುಲಿ, ಸಿಂಹ, ಚಿರತೆ ಎಲ್ಲ ನೋಡ್ತೀವಿ ದಾರಿಯಲ್ಲಿ.
ಫಸ್ಟ್ ಹೋಗಿದ ತಕ್ಷಣ ಸಿಗೋದು ನಮ್ಗೆ ಇವಾಗ?
ನಮಗೆ ಫಸ್ಟು ಸಸ್ಯಾಹಾರಿ ಸಫಾರಿ ಸಿಗುತ್ತೆ ಮ್ಯಾಮ್, ಹರ್ಬಿವೋರ್ ಸಫಾರಿ. ಹೌದು. ಸೊ ಏನಂದರೆ ನಮ್ಮದು ಫೋನ್ ಆಗಲಿ ಅದೆಲ್ಲ ಸ್ವಿಚ್ ಆಫ್ ಮಾಡಬೇಕು. ಸೊ ನಾವು ನೀವು ಫೋಟೋಸ್ ತೊಗೊಳಕ್ಕಿಂತ ಇಂಪಾರ್ಟೆಂಟಾಗಿ ನಿಮ್ಮ ಸೆನ್ಸಸ್ನ ನೀವು ಯೂಸ್ ಮಾಡಬೇಕು. ಸೊ ನಿಮ್ಮ ಕಣ್ಣಾಗಲಿ ಕಿವಿ ಆಗಲಿ ಆ ಸ್ಮೆಲ್ ಆಗಲಿ ಅದು ನಾವು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಯಾಕಂದರೆ ಸಿಟಿಯಲ್ಲಂತೂ ನಮ್ಗೆ ಆ ಚಾನ್ಸ್ ಸಿಗಲ್ಲ. ಬಟ್ ನೀವು ಬನ್ನೇರುಘಟ್ಟಲ್ಲಿ ಸಫಾರಿಗೆ ಬಂದವಾಗೆ ಆ ಎಕ್ಸ್ಪೀರಿಯನ್ಸ್ ನಿಮ್ಗೆ ಆಲ್ಮೋಸ್ಟ್ ಕಾಡ್ ಎಕ್ಸ್ಪೀರಿಯನ್ಸೇ ಸಿಗುತ್ತೆ.
ಅಂದ್ರೆ ನೀವು ಹೇಳ್ದಂಗೆ ಕಣ್ಣು ಕಿವಿ ಎಲ್ಲ ನೋಡ್ಬೋದು, ಆದ್ರೆ ಸ್ಮೆಲ್ ಹೇಗೆ ಎಕ್ಸ್ಪೀರಿಯನ್ಸ್ ಮಾಡೋದು ನಮ್ಗೆ ಗೊತ್ತಾಗೋದಲ್ವಲ್ಲ?
ಸೊ ನಾವೇನಾನ ಲಕ್ಕಿ ಆಗಿದ್ರೆ ನಮ್ಮ ಮುಂದೆನೇ ಒಂದು ಟೈಗರು ಯೂರಿನ್ ಸ್ಪ್ರೇ ಮಾಡೋದ್ರೆ ಆ ಸ್ಮೆಲ್ ನೀವು ಸಿಗುತ್ತೆ.
ಅಂದ್ರೆ ನಿಮಗೆ ಗೊತ್ತಾಗುತ್ತೆ.
ಅದು ಹೌದು, ತುಂಬ ಒಂಥರ ಸ್ಟ್ರಾಂಗ್ ಸ್ಮೆಲ್ ಇರುತ್ತೆ. ಸೊ ಬೇರೆ ಕಡೆನೂ ಹೇಳ್ತಾರೆ ಅದು ಫ್ರೆಶ್ ಬಾಸ್ಮತಿ ರೈಸ್ ಸ್ಮೆಲ್ ಬರುತ್ತೆ ಅಂತ, ಫ್ರೆಶ್ ಯೂರಿನ್ನು.
ಓಹೋ, ಓಕೆ.
ಸೊ ಅದೆಲ್ಲ ನಾವು ಬರೀ ಎಕ್ಸ್ಪೀರಿಯನ್ಸ್ ಮಾಡಿ, ನಾವು ವೇಟ್ ಮಾಡಿ ನೋಡಿ ಅಬ್ಸರ್ವ್ ಮಾಡಿ ಸ್ಮೆಲ್ ಮಾಡಿದ್ರೆ ಮಾತ್ರ ನಮಗೆ ಅದೆಲ್ಲ ಗೊತ್ತಾಗೋದು. ಸೊ ನಮ್ಮ ಡ್ರೈವರ್ಸ್ ಅವ್ರಿಗೆ ತುಂಬ ಇನ್ಫಾರ್ಮೇಷನ್ ಗೊತ್ತು. ಅವ್ರು ಆಲ್ಮೋಸ್ಟ್ 15 to 20 ಇಯರ್ಸಿಂದ ಈ ಕೆಲಸ ಮಾಡ್ತಾ ಇದ್ದಾರೆ. ಸೊ ಆ ಪ್ರಾಣಿಗಳು ಆಲ್ಮೋಸ್ಟ್ ಅದ್ರ ಅವ್ರ ಫ್ಯಾಮಿಲಿಗಳ ಥರನೇ. ಸೊ ಅವರು ನಮಗೆ ಹೇಳ್ತಾರೆ.
ಇವ್ರ ಹೆಸರು, ಡ್ರೈವರ್ ಹೆಸರು?
ಸೊ ಅವರು ಶಶಿ ಅಂತ.
ಶಶಿ ಬ್ರೋ, ನಮಸ್ತೆ. ನಮ್ಮನ್ನ ಸೇಫ್ ಆಗಿ ಎಲ್ಲ ಅನಿಮಲ್ಸ್ ನೋಡಬೇಕು. ಇವತ್ತು ನಮ್ಮ ಜೊತೆ ನಮ್ಮ ಸಫಾರಿಗೆ ನಮ್ಮ ಮಗ ಕೂಡ ಬಂದಿದ್ದಾನೆ. ಫಸ್ಟ್ ನಾವ್ ಎಲ್ಲಿಗೆ ಹೋಗ್ತಿದೀವಿ? ಜಿಂಕೆ.
ಸಫಾರಿ.
ಓಕೆ, ಸಸ್ಯಾಹಾರಿ ಪ್ರಾಣಿಗಳನ್ನ ನೋಡಕ್ ಹೋಗ್ತಾ ಇದೀವಿ. ಐಫೈ ಕೊಡು ಮ್ಯಾಮ್ಗೆ.
ವಾವ್.
ಹಾ, ಓಕೆ, ಹೋಗೋಣ. ಎಂಟ್ರಿ ಕೊಟ್ಟು ಎಂಟ್ರಿ ಆದ ತಕ್ಷಣ ಇಲ್ಲೊಂದು ಕಟ್ಟಿರೋಂಥ ಸ್ಟ್ರಕ್ಚರ್ ನೋಡಿದ್ವಿ, ಎಲ್ಲ ಕಲ್ಲಿಂದಲೇ ಕಟ್ಟಿದ್ದಾರೆ. ಏನಿದ್ರ ವಿಶೇಷತೆ, ಯಾಕೆ ಕಟ್ಟಿದ್ದಾರೆ?
ಸೊ ಇದನ್ನ ರಬಲ್ ವಾಲ್ ಅಂತ ಹೇಳ್ತೀವಿ. ಸೊ ನಾವು ಸ್ಟಾರ್ಟಿಂಗಲ್ಲಿ ನಿಮ್ಗೆ ಹೇಳಿದ್ವಲ್ಲ, ನಾವು ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಇತ್ತು ಸ್ಟಾರ್ಟಿಂಗಲ್ಲಿ ಅಂತ. ಸೊ 1972 1974 ಇದು ನ್ಯಾಷನಲ್ ಪಾರ್ಕ್ ಆಯಿತು ಈ ಜಾಗ. ಸೊ ಅದಾದ್ಮೇಲೆ 2000.
ಅಲ್ಲ, ಏನಕ್ಕೆ ನ್ಯಾಷನಲ್ ಪಾರ್ಕ್ ಇಲ್ಲೇ ಮಾಡಬೇಕು ಅಂತ ಕಾರಣ ಏನು? ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕೆ ರೀಸನ್ ಏನು?
ಸೊ ನಾವು ಜನರಲಿ ಪ್ರೊಟೆಕ್ಟೆಡ್ ಏರಿಯಾಸ್ ಏನಾಗುತ್ತೆ ಅಂದರೆ ಅವಾಗ ಅಲ್ಲಿ ಪಬ್ಲಿಕ್ದು ನಾವು ಏನು ಜಾಸ್ತಿ ಹ್ಯೂಮನ್ ಆ್ಯಕ್ಟಿವಿಟೀಸ್ ನಡೆಯಲ್ಲ ಅಲ್ಲಿ. ಸೊ ಯಾಕಂದರೆ ಕಾಡು ಏನಿದೆ ಅಂದರೆ ನಾವು ಅದನ್ನು ಎಷ್ಟು ಅನ್ಡಿಸ್ಟರ್ಬ್ಡಾಗಿ ಬಿಡ್ತೀವೋ ಅಷ್ಟೇ ಪ್ರಾಣಿಗಳು ಥ್ರೈವ್ ಆಗುತ್ತೆ. ಸೊ ಈ ನ್ಯಾಷನಲ್ ಪಾರ್ಕ್ ಏನಕ್ಕೆ ನೋಟಿಫೈ ಆಯ್ತಂದರೆ ಇಲ್ಲಿ ಯಾವ ಥರನೂ ಆ್ಯಕ್ಟಿವಿಟೀಸು ಈ ಪಾರ್ಕ್ ಒಳಗಡೆ ಆಗಬಾರ್ದು ಅಂತ.
ಓಕೆ.
ಸೊ ಈ ಜಾಗ, ಸೊ ಪ್ಲಸ್ ಇದು ಬೆಂಗಳೂರಿಂದ it's only 22 kilometers away. ಇಷ್ಟು ಚೆನ್ನಾಗಿರೋ ಲಂಗ್ ಸ್ಪೇಸ್ ಇದೆ, ಗ್ರೀನರಿ ಇದೆ. So Bannerghatta National Park is also known as the lungs of Bangalore, ಯಾಕಂದರೆ ಅದು ನಮಗೋಸ್ಕರ ಉಸಿರಾಡ್ತಾ ಇದೆ. ಸೊ ಆ ಜಾಗದಿಂದ ಸೊ ಅದನ್ನು ನೋಟಿಫೈ ಮಾಡಿ ಏರಿಯಾನ ಪ್ರೊಟೆಕ್ಟ್ ಮಾಡಬೇಕು, ಇಷ್ಟು ಮೆಗಾ ಸಿಟಿ ಪಕ್ಕನೇ ಇಷ್ಟು ಚೆನ್ನಾಗಿರೋ ಕಾಡಿದೆ ಅಂತ ಆ ಟೈಮಲ್ಲಿರೋ IFS officers ಅದು ಜಾಗನ ನೋಟಿಫೈ ಮಾಡಿಸಿದ್ರು. ಸೊ ಪ್ರೊಟೆಕ್ಟು ಮಾಡಿಸಿದ್ರು. ಸೊ ಅದಾದಮೇಲೆ 2002 ಅಲ್ಲಿ ನಾವು ಬನ್ನೇರುಘಟ್ಟ ಬಯೋಲಾಜಿಕಲ್ ಪಾರ್ಕ್ ಒಂದು ಸಪ್ರೇಟ್ ಎಂಟಿಟಿ ಆದ್ವಿ. ಬಟ್ ಆ ಸೇಮ್ ಲ್ಯಾಂಡೆಲ್ಲ ನಮ್ಮ Bannerghatta national park almost 22,000 ಹೆಕ್ಟೇರ್ಸ್ಗಿಂತ ಜಾಸ್ತಿ ಇದೆ. ಸೊ ಅದರಲ್ಲಿ ನಮಗೊಂದು ಚಿಕ್ಕ part of 731 hectares biological park ಮಾಡೋಕ್ಕೆ ಅಂತ ಕೊಟ್ಟರು. ಸೊ ಪಬ್ಲಿಕ್ ಯೂಶ್ವಲಿ ಸಫಾರಿಗೆ ಬಂದಾಗ ನಾವು ನ್ಯಾಷನಲ್ ಪಾರ್ಕ್ ಹೋಗಿದ್ದೀವಿ ಅನ್ಕೊಂತಾರೆ.
ಹೌದು, ಆಬ್ವಿಯಸ್ಲಿ.
ಬಟ್ ನ್ಯಾಷನಲ್ ಪಾರ್ಕಲ್ಲಿ ಕಾಡಲ್ಲಿ ಆ್ಯಕ್ಚುಲಿ ಯಾರನ್ನೂ ಬಿಡಲ್ಲ. ನೀವು ಆ್ಯಕ್ಚುಲಿ ಸಫಾರಿ ನೋಡೋದೇನಂದರೆ ನಮ್ಮ ಬಯೋಲಾಜಿಕಲ್ ಪಾರ್ಕ್ ಸಫಾರಿನೇ ವಿಸಿಟ್ ಮಾಡೋದು.
ಓಕೆ, ನೀವೇನಾದ್ರೂ ಅಲೋ ಇದೆ? ನೀವೇನಾದ್ರೂ ಅವಾಗವಾಗ ಕಾಡಿಗೆ ಹೋಗ್ತಾ ಇರ್ತೀರಾ?
ಇಲ್ಲ ಮ್ಯಾಮ್, ಯಾರು ಅನ್ನೆಸೆಸರಿ ಹೋಗಲ್ಲ.
ಯಾರಿಗೂ ಅಲೋ ಇಲ್ಲ?
ಯಾರು ನ್ಯಾಷನಲ್ ಪಾರ್ಕ್ ಅವ್ರ ಸ್ಟಾಫ್ ಇರ್ತಾರೋ ಅವ್ರು ಮಾತ್ರ ಹೋಗ್ತಾರೆ. ಸೊ ಪ್ಯಾಟ್ರೋಲಿಂಗ್ಗೆ.
ಹಾಗಾದ್ರೆ ಸ್ಟಾಫು ಅದಕ್ಕೆ ಬೇರೆ ಇದಕ್ಕೆ ಬೇರೆನಾ?
ಹೌದು ಮ್ಯಾಮ್. ಸೊ ಅದು ಎಂಟಿಟೀಸೇ ಸಪ್ರೇಟ್ ಆಗಿದೆ. ಸೊ ನಮ್ಮದು Zoo Authority of Karnataka under ಬರುತ್ತೆ ಝೂಸು. ಸೊ ನೀವು ಶಿವಮೊಗ್ಗ, ಗದಗೆಲ್ಲ ನೋಡಿರ್ತೀರಲ್ಲ, ಅವೆಲ್ಲ ಒಂದೇ ಕಡೆ ಬರುತ್ತೆ. ಬಟ್ ನ್ಯಾಷನಲ್ ಪಾರ್ಕ್ ಎಲ್ಲ ಏನು ಬರುತ್ತೆ ಡೈರೆಕ್ಟಾಗಿ ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂಡರ್ ಬರುತ್ತೆ. ಸೊ ಈ ರಬಲ್ ವಾಲ್ದು ಏನು ಇನ್ಫಾರ್ಮೇಷನ್ ಅಂದರೆ ಅದು ಆ್ಯಕ್ಚುಲಿ ಜನ ಕೈಯಲ್ಲೇ ಕಟ್ಟಿರೋದು. ಸೊ 1970ಸಲ್ಲಿ ಸ್ಟಾರ್ಟ್ ಆಯ್ತಲ್ಲ ಈ ಸಫಾರಿ.
ಸೊ ಹಾಗೆ ಜನ ಬಂದು ಅದು ಪಾಪ ಕೈಯಲ್ಲೇ ಕಟ್ಟಿ ಶ್ರಮ ಪಟ್ಟಿ ಕಟ್ಟಿರೋದು. ಸೊ
ಆಲ್ಮೋಸ್ಟ್ ಅಲ್ಲಿ ಹಾಗಾದ್ರೆ 44 ವರ್ಷ ಆಯ್ತು ಇಲ್ಲಿ.
ತುಂಬ ಹಳೇದು, ಹೌದು.
ಓಕೆ, ಒಂದ್ ಸ್ವಲ್ಪ ಮಳೆ ಗಾಳಿ ಬಂದ್ರೆ ಜರ್ಗೋದು ಆ ಥರ ಏನೂ ಇಲ್ಲ.
ಇಲ್ಲ, ಅವ್ರು ಅಷ್ಟು ಗಟ್ಟಿಯಾಗೆ ಅದು ಸೇರಿಸಿ ಕಟ್ಟಿದ್ದಾರೆ. ಸೊ ಇವಾಗಂತೂ ಅದು ನಮ್ ಬೇರೆ ಬೇರೆ ಮೆಟೀರಿಯಲ್ ಇರುತ್ತೆ, ಅದು ಸಿಮೆಂಟು ಆ ಥರ ಮಧ್ಯದಲ್ಲಿ ಮಿಕ್ಸ್ ಮಾಡೋಕ್ಕೆ.
ಮಿಕ್ಸರ್ ಇಲ್ಲ, ಬರೀ ಓನ್ಲಿ ಕಲ್ಲು.
ಆವಾಗ ಕಟ್ಟಾವಾಗೆ ಬರೀ ಕೈಯಲ್ಲಿ ಕಟ್ಟಿರೋದು, ಎಷ್ಟು ಶ್ರಮ ಪಟ್ಟು ಅವಾಗ ಜನ ಬಂದು ಇದು ಕಟ್ಟಿರೋದು.
ಈ ಗೋಡೆ ಎಷ್ಟು ದೂರ ಹೋಗುತ್ತೆ ಹಾಗಾದ್ರೆ?
ಇದು ಫುಲ್ ಪೆರಿಮೀಟರ್ ಇದೆ ಮ್ಯಾಮ್. ನಮ್ಮ ಸಫಾರಿ ಎಲ್ಲ ಸುತ್ತಮುತ್ತೂ ಇದೇ ಸ್ಟಾರ್ಟಿಂಗಲ್ಲಿ ಇದ್ದಿದ್ದು. ಇವಾಗ ನಾವು ಸ್ವಲ್ಪ ಡೆವಲಪ್ಮೆಂಟ್ ಮಾಡಿ ಅದನ್ನು ರೀಫರ್ನಿಷ್ ಮಾಡಿದ್ದೀವಿ.
ಎಷ್ಟು ವರ್ಷ ತಗೊಂಡ್ರು ಕೈಯಲ್ಲೇ ಕಟ್ಟೋದಕ್ಕೆ ಅಂತ ಹೇಳಿದ್ರೆ? ಅವಾಗೆಲ್ಲ ಮಷಿನ್ಗಳು ತುಂಬಾ ಕಡಿಮೆ, ಮತ್ತೆ ಕಾಂಕ್ರೀಟು ಇಲ್ಲ, ಗಾರೆನೂ ಇಲ್ಲ, ಏನಿಲ್ಲ, ಬರೀ ಮ್ಯಾನ್ ಪವರಲ್ಲೇ ಕಟ್ಟಿದ್ದಾರೆ ಅಂತ ಹೇಳಿದಾಗ ಇದು ನೋಡಿದ್ರೆ ನಮ್ಗೆ ರಾಜರ ಕಾಲದಲ್ಲಿ ಯಾವುದೋ ಒಂದು ಕೋಟೆಗೆ ಎಂಟ್ರಿ ಆದಂಗೆ ಆಗ್ತಾ ಇದೆ.
ಸುಮಾರು ವರ್ಷನ. ಹೌದು ಹೌದು, ನಿಜ ನಿಜ. ಯಾಕಂದರೆ ನಮಗೂ ನಾವು ರೀಸೆಂಟಾಗೆ ಸೇರ್ಕೊಂಡಿರೋದು ಪಾರ್ಕಲ್ಲಿ, ಬಟ್ ಯಾರು ಇದನ್ನು ಕಟ್ಟಿದಾರೋ ಅವ್ರ ಮಕ್ಕಳು ಇಲ್ಲಿ ಕೆಲಸ ಮಾಡಿರ್ತಾರಲ್ಲ, ಸೊ ಅವರು ನಮಗೆ ಹೆಮ್ಮೆಯಿಂದ ಹೇಳಿರೋದು. ಸೊ ಅವ್ರ ಫ್ಯಾಮಿಲಿ ಇದ್ರಲ್ಲಿ ಇನ್ವಾಲ್ವ್ ಆಗಿ ಇದೆಲ್ಲ ಕಟ್ಟಿರೋದು ಅಂತ.
ಅವರು ಅವಾಗ ಫಸ್ಟ್ ಬಂದಾಗ ಏನೆಲ್ಲ ಯೋಜನೆಗಳು ತಂದ್ರು?
ಸೊ ಫಸ್ಟ್ ಬಂದಿದ್ದು ಪ್ರೊಟೆಕ್ಟ್ ಮಾಡೋಕ್ಕೆ ಮ್ಯಾಮ್. ಸೊ ಫಸ್ಟ್ ಬರೀ ಸಫಾರಿ ಮಾತ್ರ ಇತ್ತು.
ಅವಾಗ ಎಷ್ಟು ಅನಿಮಲ್ಸ್ ಇತ್ತು?
ಆ್ಯನಿಮಲ್ಸ್ ಆವಾಗೆ ಇಷ್ಟೊಂದು ಇರಲಿಲ್ಲ, ಸೊ ಕಮ್ಮಿನೇ ಇತ್ತು. ಬಟ್ ಆವಾಗೆ ಇವಾಗ ಜಾಸ್ತಿ ಆಗ್ತಾ ಆಗ್ತಾ ನಮ್ಮದು ಆ್ಯನಿಮಲ್ ಎಕ್ಸ್ಚೇಂಜ್ ಪ್ರೋಗ್ರಾಮ್ ಆಗಿರಲಿ, ಇಲ್ಲೇ ಒಳ್ಳೆ ಬ್ರೀಡಿಂಗ್ ಎಲ್ಲ ಆಗ್ತಾ ಇದ್ರಿಂದ ನಮ್ಮ ಸಂಖ್ಯೆನೇ ಜಾಸ್ತಿ ಆಗಿದೆ. ಸೊ ಟೋಟಲ್ ಆಗಿ ನಮ್ಮ ಪಾರ್ಕಲ್ಲಿ ಇವಾಗ 2300 animals close to ಇದೆ, belonging to almost 95 to 100 species ಇದೆ.
ಓ, ಪಕ್ಕದಲ್ಲಿ ಒಂದು ಕೆರೆನ ಹೊಳೆನ ಏನ್ ನೋಡ್ತಾ ಇದೀವಿ ನಾವಿವಾಗ?
ಇದು ಕೆರೆ ಮ್ಯಾಮ್. ಸೊ ಇದ್ರ ಹೆಸರು ಚೆನ್ನಮ್ಮನ ಕೆರೆ ಅಂತ. ಸೊ ನಮ್ಮ <laughs>
ಚೆನ್ನಮ್ಮನ ಕೆರೆ, ಬೆಂಗಳೂರು ಸೆಂಟರ್ ಕೇಳ್ತೀವಿ ನಾವು ಚೆನ್ನಮ್ಮನ ಕೆರೆ ಅಂತ. ನೋಡಿ, ನಮ್ಮ ಬನ್ನೇರುಘಟ್ಟ ಝೂ ಒಳಗಡೆನೂ ಇದೆ ಕೆರೆ.
ಹೌದು. ಸೊ ಈ ಕೆರೆಗಳಲ್ಲಿ ಏನು ಇಂಪಾರ್ಟೆನ್ಸ್ ಅಂದರೆ, ನಾವು ಕೆರೆ ಅಂದರೆ ಬರೀ ಒಂದು ಇಕೋಸಿಸ್ಟಮ್ ಅಂತ ಯೋಚನೆ ಮಾಡ್ತೀವಿ. ಬಟ್ ಆ್ಯಕ್ಚುಲಿ ನಮ್ಮ ಪಾರ್ಕಲ್ಲಿ ಆಲ್ಮೋಸ್ಟ್ 6 to 7 ಕೆರೆಸ್ ಇದೆ, ಲೈಕ್ ಝೂ ಪ್ಲಸ್ ಸಫಾರಿ ಎಲ್ಲ ಕನೆಕ್ಟ್ ಆಗಿರೋದು. ಅದೆಲ್ಲ ನ್ಯಾಚುರಲ್, ಹೌದು.
ನ್ಯಾಚುರಲ್.
ಬಟ್ ಅದು ನಾವು ಮೇಂಟೈನ್ ಮಾಡ್ತೀವಿ, ಡಿಸಿಲ್ಟಿಂಗ್ ಆಗಲಿ ಆ ಥರ ಎಲ್ಲ ಮಾಡಿಸ್ತಾ ಇರ್ತೀವಿ ಆವಾಗ ಆವಾಗ. ಸೊ ಎಲ್ಲ ಕೆರೆಯಲ್ಲೂ ಕೋಡಿ ಹೋಗುತ್ತೆ. ಸೊ ಒಂದು ಕೆರೆಯಲ್ಲಿ ನೀರು ಜಾಸ್ತಿ ಆದರೆ ಮಳೆ ನೀರು ಬಂದು ಇದು ಸೇರ್ಕೊಂಡಾದ್ಮೇಲೆ ನೆಕ್ಸ್ಟ್ ಕೆರೆಗೆ ಹೋಗುತ್ತೆ. ಸೊ ಆ ಕನೆಕ್ಟಿವಿಟಿ ತುಂಬ ಇಂಪಾರ್ಟೆಂಟ್.
ಅಂದ್ರೆ ಈ ಕೋಡಿನ ಟೆಕ್ನಿಕ್ ಯಾವಾಗಿಂದ ಯೂಸ್ ಮಾಡಿದ್ದು?
ತುಂಬ ವರ್ಷದಿಂದ ನಡೀತಾ ಇದೆ ಮ್ಯಾಮ್. ಆವಾಗಿಂದ ಯಾರು IFS officer start ಮಾಡ್ದೋ ಅವರು.
ಬೇಸಿಗೆ ಕಾಲದಲ್ಲೂ ಹೇಗಿರುತ್ತೆ?
ಇದು ಬೇಸಿಗೆ ಕಾಲದಲ್ಲೂ ಸಸ್ಟೈನ್ ಆಗ್ತಾ ಇದೆ. ಯಾಕಂದರೆ ನಾವು ಚೆಕ್ ಮಾಡ್ತಾ ಇರ್ತಾರೆ ನಮ್ಮ ಆಫೀಸರ್ಸು, ಅದ್ರಲ್ಲಿ ಏನಾನ ಲೀಕ್ ಏನಾನ ಆಗಿದ್ರೆ ಅವಾಗ ಬೇರೆ ಕಂಪನೀಸು ನಮ್ಗೆ ಹೆಲ್ಪ್ ಮಾಡ್ಬಿಟ್ಟು CSR ಫಂಡಿಂಗಲ್ಲೆಲ್ಲ ನಾವು ಲೀಕ್ ಎಲ್ಲ ಕವರ್ ಮಾಡೋದು, ಮತ್ತು ಎಷ್ಟಾಗುತ್ತೋ ಈ ನೀರು ಕೆಪಾಸಿಟಿ ಜಾಸ್ತಿ ಮಾಡೋಕ್ಕೆ ನಾವು ಯಾವಾಗೂ ನೋಡ್ತೇನೆ, ಮೇಂಟೈನ್ ಮಾಡ್ತಾ ಇರ್ತೀವಿ ಯಾವಾಗೂ.
ಆಮೇಲೆ ಅನಿಮಲ್ಗೆ ಬರ್ಡ್ಸ್ಗೆಲ್ಲ ನ್ಯಾಚುರಲ್ ವಾಟರ್ ಯಾವಾಗ ಬೇಕಂದ್ರೆ ಕುಡಿಬೋದು ಬಂದು.
ಹೌದು. ಸೊ ಮುಂದೆ ಆ ಕೆರೆ ಹತ್ರ ಹೋಗೋವಾಗ ನಿಮ್ಗೆ ಅಲ್ಲಿ ನ್ಯಾಚುರಲ್ ಆಗಿ ಕ್ರಾಕೊಡೈಲ್ಸ್ ಕಾಣಿಸುತ್ತೆ. ಸೊ ಯಾವ ಕ್ರಾಕೊಡೈಲ್ಸು ನಾವು ಬಿಟ್ಟಿರೋದಲ್ಲ, ಸೊ ಅದು ಆಚೆ ಕಡೆಯಿಂದ ಬಂದು ಅದೇ ಈ ಜಾಗ ಚೆನ್ನಾಗಿದೆ ಅಂತ ಉಳ್ಕೊಂಡಿರೋದು.
ಫಸ್ಟ್ ಒಳಗಡೆ ಎಂಟ್ರಿ ಆದ ತಕ್ಷಣ ಒಂದು ಗೋಡೆ ನೋಡ್ದು, ಅದಾದ್ಮೇಲೆ ಚೆನ್ನಮ್ಮನ ಕೆರೆ ನೋಡ್ದು, ನೆಕ್ಸ್ಟ್ ನೋಡ್ಬೇಕು ಯಾವ್ದು ಅನಿಮಲ್ ಸಿಗುತ್ತೆ ಅಂತ. ಇದೇನಾ ನೀವ್ ಹೇಳಿದ್ರಲ್ಲ ಕೋಡಿ?
ಹೌದು ಮ್ಯಾಮ್, ಇಲ್ಲೇ. ಸೊ ಎಲ್ಲ ಕೆರೆಗಳಿಗೂ ಈ ಥರ ಕನೆಕ್ಟಿವಿಟಿ ಇರುತ್ತೆ.
ಓ, ಕೆರೆಲೆಲ್ಲ ಲೋಟಸ್ ಎಲ್ಲ ಬಿಟ್ಟಿದ್ಯಲ್ಲ, ತಾವ್ರೆ ಎಲ್ಲ.
ಹೌದು, ಅದು actually lily ma'am. So lotus ಇನ್ನೂ ದಪ್ಪ ಇರುತ್ತೆ, ಲೈಕ್ ಅದು ಇದೆಲ್ಲ ಪೆಟಲ್ಸು, ಬಟ್ ಇದು ವಾಟರ್ ಲಿಲ್ಲೀಸ್ ಅಂತೀವಿ.
ಲಿಲ್ಲಿನಾ? ಓಕೆ, ಏನ್ ಪಿಂಕ್ ಕಲರ್ ಆಗಿ ಅರಳಿದೆ ನೋಡಿ, ಸಖತ್ತಾಗಿ ಕಾಣಿಸ್ತಾ ಇದೆ.
ಹೌದು ಹೌದು ಮ್ಯಾಮ್.
ಸೊ
ಎಲ್ಲಿ ಕ್ರೊಕೊಡೈಲ್ ನನಗೆ ಕಾಣಿಸ್ತಾ ಇಲ್ಲ.
ಆ ಕಡೆ ಬಾಸ್ಕ್ ಮಾಡ್ತಾ ಇದೆ ನೋಡಿ ಮ್ಯಾಮ್, ಅಲ್ಲೆಲ್ಲ ಒಂದು ಕಲ್ ಥರನೇ ಕಾಣಿಸುತ್ತೆ ಮ್ಯಾಮ್. ಇಲ್ಲಿ ಸುಮಾರು ಇರುತ್ತೆ, ಯಾವಾಗೂ ಎಷ್ಟಿರುತ್ತೆ ಅಂತ ಹೇಳೋಕ್ಕಾಗಲ್ಲ, but at least close to 8 to 10 ಅನ್ನ ಕಾಣಿಸುತ್ತೆ. ಮತ್ತು ಇಲ್ಲೇ ಮರಿನೂ ಆಗಿದೆ ಅದರದ್ದು. ಸೊ ಆ ಥರ ಕ್ರಾಕಡೈಲ್ ಪಾಪ್ಯುಲೇಷನ್ ಅಷ್ಟು ಚೆನ್ನಾಗಿ ಆಗ್ತಾ ಇದೆ ಅಂದರೆ ಈಕೋ ಸಿಸ್ಟಮ್ ಚೆನ್ನಾಗಿದೆ ಅಂತ ಅರ್ಥ. ಲೇಕ್ಸು ಕನೆಕ್ಟ್ ಆಗಿದೆ ಅಂತ, ಸೊ ಕಾಡಲ್ಲೂ ಕನೆಕ್ಟ್ ಆಗಿರುತ್ತೆ. ಸೊ ಅದಷ್ಟು ಕದೆ ಇಲ್ಲಿ ನ್ಯಾಚುರಲ್ ಆಗಿ ಬಂದಿರೋ ಕ್ರಾಕಡೈಲ್ಸು.
ಅವೆಲ್ಲ ಇಲ್ಲಿ ಹೊರಗಡೆ ಬರಲ್ವಾ ಟಾರ್ ರೋಡಿಗೆಲ್ಲ?
ರಾತ್ರಿ ಹೊತ್ತು ಯಾರು ಪಬ್ಲಿಕ್ ಡಿಸ್ಟರ್ಬೆನ್ಸ್ ಇಲ್ಲದೆ ಟೈಮಲ್ಲಿ ಇಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಆಗೋದ್ರೆ, ಇಲ್ಲ ಅದಕ್ಕೆಲ್ಲ ಡಿಸ್ಟರ್ಬೆನ್ಸ್ ಆದರೆ ಕ್ರಾಕಡೈಲ್ಸು ಒಂದು ಕೆರೆಯಿಂದ ಇನ್ನೊಂದು ಕೆರೆಗೆ ನಡ್ಕೊಂಡು ಹೋಗುತ್ತೆ.
ಅಲ್ಲ, ಕ್ರೊಕೊಡೈಲ್ ಇದೆ, ಆದ್ರೆ ಅಷ್ಟೊಂದು ಚೆನ್ನಾಗಿ ಲಿಲ್ಲೀಸ್ ಎಲ್ಲ ಅರಳಿದೆ.
ಹೌದು ಮ್ಯಾಮ್. ಸೊ ನಾವು ಯೂಶ್ವಲಿ ಏನು ಅನ್ಕೊಂತೀವಿ, ಒಂದೇ ಪ್ರಾಣಿ ಇರುತ್ತೆ ಅಂತ ಒಂದು ಜಾಗ ಅಲ್ಲಿ, ಬಟ್ ಆ್ಯಕ್ಚುಲಿ ಕಾಡಲ್ಲಿ ಇಲ್ಲ ನ್ಯಾಚುರಲ್ ಆಗಿ ಏನಿರುತ್ತೆ ಎಲ್ಲ ಪ್ರಾಣೀಸು ಕೋ ಎಕ್ಸಿಸ್ಟ್ ಮಾಡುತ್ತೆ. ಸೊ ಒಂದು ಇನ್ನೊಂದನ್ನ ಸುಮ್ಮನೆ ತೊಂದರೆ ಕೊಡೋದು ಆ ಥರ ಏನೂ ಮಾಡಲ್ಲ. ಸೊ ಆ ಥರನೇ ಇವಾಗ ಕ್ರಾಕಡೈಲ್ ಇದೆ ಅಂದರೆ ಇಲ್ಲಿ ಸುಮಾರು ಮೀನುಗಳಿದೆ, ಆಮೆಗಳಿದೆ. ಸೊ ಈ ವಾಟರ್ ಪಾಂಡು ಚೆನ್ನಾಗಿರೋದ್ರಿಂದ ಪಕ್ಷಿಗಳು ಬರುತ್ತೆ ಇಲ್ಲಿ, ಆಚೆಗಡೆಯಿಂದ ಫ್ರೀ ಆಗಿರೋ ಪಕ್ಷಿಗಳು. ಸೊ ಅದಕ್ಕೆ ಸುಮಾರು ಊಟನೂ ಸಿಗುತ್ತೆ. ಸೊ ಎಲ್ಲ ಇಂಟರ್ ಕನೆಕ್ಟೆಡ್ ಇಲ್ಲಿ.
ಕ್ರೊಕೊಡೈಲ್ ನಾವು ನೋಡ್ತೀವಿ, ನೀರಲ್ಲೂ ನೋಡ್ತೀವಿ, ಈ ಕಡೆ ನೆಲದ ಮೇಲೆ ನೋಡ್ತೀವಿ. ಜಾಸ್ತಿ ಟೈಮ್ ಅದು ನೀರಲ್ಲೇ ಇರುತ್ತೆ. ಇವಾಗ ಬೇಸಿಗೆ ಟೈಮಲ್ಲಿ ಅದಕ್ಕೆ ನೀರು ಕಡಿಮೆ ಆದಾಗ ಏನು ಮಾಡುತ್ತೆ?
ಸೊ ಅದು ಹೇಳೋ ಥರ ಅದು ಬೇರೆ ಕೆರೆಗೆ ಹೋಗುತ್ತೆ. ಮತ್ತು ಕ್ರಾಕಡೈಲ್ ಏನಂದರೆ ಅದು ಶೀತ ರಕ್ತದ ಪ್ರಾಣಿ.
ಹ್ಮ್
ಸೊ ನಮ್ಮ ಥರ ಅದು ಬಾಡಿ ಟೆಂಪ್ರೇಚರ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನಮ್ಗೆ ತುಂಬ ಸೆಕೆ ಆಗೋವಾಗೆ ಬೆವರು ಬರುತ್ತೆ, ಅವಾಗ ಬಾಡಿ ಕೂಲ್ ಆಗುತ್ತೆ.
ಹ್ಮ್
ತುಂಬ ಚಳಿ ಆಗೋವಾಗೆ ನಾವು ಶಿವರ್ ಮಾಡ್ತೀವಲ್ಲ, ನಮ್ಮ ಬಾಡಿಯಲ್ಲಿ ಹೀಟ್ ಜನ್ರೇಟ್ ಆಗುತ್ತೆ. ಬಟ್ ಈ ಥರ ಪ್ರಾಣಿ ಆ ಥರ ಮಾಡೋಕ್ಕಾಗಲ್ಲ. ಸೊ ಅವಾಗ ತುಂಬ ಬಿಸಿ ಇರೋವಾಗ ಏನು ಮಾಡುತ್ತೆ, ಕೂಲಾಗಿರೋ ಜಾಗ ಅಲ್ಲಿ ಹೋಗುತ್ತೆ, ಫಾರ್ ಎಕ್ಸಾಂಪಲ್ ನೀರಲ್ಲಿ. ಬಟ್ ಅದೇ ತುಂಬ ಸೆಕೆ ಸೆಕೆ ಇದ್ರಂಗೆ ಮಾಡುತ್ತೆ. ಚಳಿ ಏನಾನ ಆದರೆ ಒಂದು ಸ್ವಲ್ಪ ಬೆಚ್ಚಗಿರೋ ಜಾಗಲ್ಲಿ ಹೋಗಿ ಮಲಗುತ್ತೆ. ಸೊ ಆ ಥರ ಅದು ಹುಡ್ಕೊಂಡು ಬಿಹೇವಿಯರ್ ಚೇಂಜ್ ಆಗುತ್ತೆ.
ಇದಕ್ಕೆ ಫುಡ್ ಎಲ್ಲ ಯಾವ ರೀತಿ?
ಫುಡ್ಡೆಲ್ಲ ಇದು ನ್ಯಾಚುರಲ್ ಮ್ಯಾಮ್, ಇದು ನಾವು ಸಾಕ್ತಾ ಇರೋ ಮೊಸಳೆಗಳಲ್ಲ. ಸೊ ಅದಷ್ಟಕ್ಕದೇ ನ್ಯಾಚುರಲ್ ಆಗಿ ಕಾಡಿಂದ ಬಂದಿರೋದು.
ಹ್ಮ್. ಹಂಗಾದ್ರೆ ಇಲ್ಲಿ ಕೆರೆಯಲ್ಲಿ ಏನಿದೆ ಅದೇ ಫುಡ್ ಇದಕ್ಕೆ?
ಹೌದು, ಸುಮಾರು ಮೀನಿದೆ.
ಹ್ಮ್.
ಸೊ ಮತ್ತೆ ಆಮೆಗಳು ಅದೆಲ್ಲ ಇರುತ್ತಲ್ಲ, ಸೊ ನ್ಯಾಚುರಲ್ ಆಗಿ ಅದು ರಿಟರ್ನ್ ಆಗುತ್ತೆ. ಸೊ ಒಂದೊಂದ್ಸತಿ ಪಕ್ಷಿಗಳು ಬರುತ್ತೆ ಅಂತ ಹೇಳ್ದಲ್ಲ, ಒಂದ್ಸತಿ ಪಕ್ಷಿ ಹಿಡಿಯೋಕ್ಕೂ ಹೋಗುತ್ತೆ ಈ ಮೊಸಳೆಗಳು.
ಓಕೆ, ಅಂದ್ರೆ ಇದಕ್ಕೆಲ್ಲ ಟ್ರೀಟ್ಮೆಂಟ್ ಏನಾದರೂ ಚೆನ್ನಾಗಿದ್ಯಾ ಅಥವಾ ಚೆನ್ನಾಗಿಲ್ವಾ ಅಥವಾ ಎಲ್ಲ ಹೆಲ್ತಿ ಆಗಿದೆಯಾ ಅಂತ ಹೇಗೆ ಐಡೆಂಟಿಫೈ ಮಾಡ್ತೀರಾ?
ಸೊ ನಾವು ಕಾಡು ಪ್ರಾಣಿ ನೋಡೋಕೆ ಹೋದ್ರೆ ಟೂ ಟೈಪ್ಸ್ ಇರುತ್ತೆ ಮ್ಯಾಮ್. ಒಂದು ಫ್ರೀ ರೇಂಜಿಂಗ್ ಅಂತೀವಿ, ಅದರಲ್ಲಿ ಹ್ಯೂಮನ್ ಇಂಟರ್ವೆನ್ಷನ್ ನಾವು ತುಂಬ ಮಾಡಲ್ಲ. ಸೊ ಅದು ನ್ಯಾಚುರಲ್ ಆಗಿ ಕಾಡಲ್ಲಿ ಅದೇ ನೋಡ್ಕೊಬೇಕು, ಅದೇ ಊಟ ಮಾಡುತ್ತೆ, ಓಡಾಡ್ಕೊಂಡಿರುತ್ತೆ ಫ್ರೀಯಾಗಿ. ಬಟ್ ಕ್ಯಾಪ್ಟಿವ್ ಆ್ಯನಿಮಲ್ಸ್ ಏನು ನಾವು ಒಂದು ಝೂ ಅಲ್ಲಿ ನೋಡ್ಕೊತೀವೋ, ಸೊ ನಮ್ಮ zoo safari rescue centre butterfly ಪಾರ್ಕಲ್ಲಿ ಇರೋದೆಲ್ಲ ಕ್ಯಾಪ್ಟಿವ್ ಆ್ಯನಿಮಲ್ಸ್. ಯಾಕಂದರೆ ಅದು ಮನುಷ್ಯರು ನೋಡ್ಕೊತಾ ಇರೋದು ಆ ಪ್ರಾಣಿನ. ಸೊ ಅದಕ್ಕೆ ಮೆಡಿಕಲ್ ಟ್ರೀಟ್ಮೆಂಟ್ ಬೇಕಾ, ಊಟ ಬೇಕಾ, ಎಲ್ಲ ನಾವೇ ಕೊಡೋದು. ಬಟ್ ಇದು ಫ್ರೀ ರೇಂಜಿಂಗ್ ಮೊಸಳೆ, ಅದಕ್ಕೆ ಏನಾನ ನಮಗೆ ಕಣ್ಣು ಕಾಣಿಸಿ ಏನೋ ಒಂದು ತೊಂದರೆ ಆಗಿದೆ ಅಂತ ಆದರೆ ಮಾತ್ರ ನಾವು ಅದಕ್ಕೆ ನಮ್ಮ ಡಾಕ್ಟರ್ಗೆ ರಿಪೋರ್ಟ್ ಮಾಡಿ ಆ ಥರ ಇಂಟರ್ವೀನ್ ಮಾಡಿ ಟ್ರೀಟ್ಮೆಂಟ್ ಮಾಡ್ತೀವಿ.
ಹ್ಮ್ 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 ಹ್ಮ್.
ಬಟ್ ಅನ್ನೆಸೆಸರಿಯಾಗಿ ಯಾವ ಕಾಡು ಪ್ರಾಣಿಗೆ ಇಂಟರ್ವೆನ್ಷನ್ ಕೊಡಲ್ಲ ನಾವು.
ಓಕೆ, ನಿಮ್ಗೆ ಐಡೆಂಟಿಫೈ ಆದ್ರೆ ಮಾತ್ರ.
ಕರೆಕ್ಟು. ಸೊ ಅದಕ್ಕೇನೋ ಒಂದು ಏಟ್ ಆಗಿದೆ, ಏನೋ ತೊಂದರೆ ಆಗಿದೆ, ಆ ಥರ ನಮಗೆ ಅಬ್ಸರ್ವೇಷನಲ್ಲಿ ನಮ್ಮ ಸುಮಾರು ಕೀಪರ್ಗಳು ಇರ್ತಾರೆ, ಅವ್ರೇನೋ ಅಬ್ಸರ್ವ್ ಮಾಡಿದ್ರೆ ಆವಾಗ ರಿಪೋರ್ಟ್ ಮಾಡ್ತೀವಿ. ಬಟ್ ಇಲ್ಲಾಂದರೆ ಈ ಥರ ಫ್ರೀ ರೇಂಜಿಂಗ್ ವೈಲ್ಡ್ ಆ್ಯನಿಮಲ್ಸ್ಗೆ ತುಂಬ ಕಮ್ಮಿ ಇಂಟರ್ವೆನ್ಷನ್ ಮಾಡಬೇಕು.
ಓಕೆ, ಇದೆಲ್ಲ ಮೊಟ್ಟೆ ಇಕ್ಕೋದು ಮರಿ ಮಾಡೋದೆಲ್ಲ ಹೇಗೆ?
ಮ್ಯಾಮ್ ಮೊಟ್ಟೆನೇ ಇಡುತ್ತೆ. ಸೊ ಆಚೆಗಡೆ ಲ್ಯಾಂಡ್ ಬೇಕಾಗುತ್ತಲ್ಲ, ಸೊ ಅಲ್ಲಿ ಹೋಗ್ಬಿಟ್ಟು ಒಂದು ಜಾಗ ಅಲ್ಲಿ ಅಮ್ಮ ಸ್ವಲ್ಪ ಗೂಡು ಥರ ಮಾಡುತ್ತೆ. ಸೊ ಮಣ್ಣೆಲ್ಲ ತೋಡ್ಬಿಟ್ಟು ಅದಲ್ಲೆಲ್ಲ ಮೊಟ್ಟೆ ಎಲ್ಲ ಇಟ್ಬಿಟ್ಟು ಒಂದು ಸ್ವಲ್ಪ ಕವರ್ ಮಾಡುತ್ತೆ. ಸೊ ನಾವೇನು ಅನ್ಕೊಂತೀವಿ ಮೊಸಳೆ ಅಮ್ಮ ಅಷ್ಟೊಂದು ಪ್ರೊಟೆಕ್ಟ್ ಮಾಡಲ್ಲ ಮರಿನ ಅಂತ. ಬಟ್ ಅಮ್ಮ ಒಂದೊಂದ್ಸತಿ ಬಂದು ಆ ನೆಸ್ಟ್ ಹತ್ರನೇ ಮಲಗಿರುತ್ತೆ. ಸೊ ಯಾವುದು ಬಂದು ಅದು ಮರಿಗಳನ್ನ ನೆಸ್ಟ್ ಲೈಕ್ ಮೊಟ್ಟೆಗಳನ್ನ ಏನು ಡ್ಯಾಮೇಜ್ ಮಾಡಬಾರ್ದು ಅಂತ.
ಎಷ್ಟು ಮೊಟ್ಟೆ ಇಡ್ಬೋದು ಅಂದಾಜು?
ಅದು ಸ್ಪೀಶೀಸ್ ಮೇಲೆ ಡಿಫರ್ ಆಗುತ್ತೆ ಮ್ಯಾಮ್. ಸೊ ಒಂದು 15 to 45ವರೆಗೂ ಹೋಗುತ್ತೆ. ಮತ್ತು ಡಿಫ್ರೆಂಟ್ ಸೀಸನ್ಸು, ಆ ಪ್ರಾಣಿ ಹೆಲ್ತ್ ಮೇಲೂ ಹೋಗುತ್ತೆ.
ಅದು ಮರಿಯಾಗಿ ಹೊರಗಡೆ ಬರ್ಲಿಕ್ಕೆ ಎಷ್ಟು ದಿನಗಳು ತಗೊಳುತ್ತೆ?
ಸೊ ಅದು ಆಲ್ಮೋಸ್ಟ್ ಒಂದು 35 to 40 days minimum. But ಅದು ಆ್ಯಕ್ಚುಲಿ ಒಂದು 90 ಡೇಸ್ವರೆಗೂ ಹೋಗುತ್ತೆ ಮೊಸಳೆಗಳಿಗೆ. ಬೇರೆ ಬೇರೆ ಸ್ಪೀಶೀಸ್ಗೆ ವೇರಿ ಆಗುತ್ತೆ.
ಯೂಶಲಿ ಯಾವ ಟೈಮ್ ಬೆಟರು ಅವು ಮರಿ ಮಾಡ್ಲಿಕ್ಕೆ?
ಯಾವ ಟೈಮ್ ಅಂದರೆ ಇವಾಗ ಸೀಸನ್ ವೇರಿ ಆಗುತ್ತೆ. ಇವಾಗ ನಾವು ಕ್ಲೈಮೇಟ್ ಚೇಂಜ್ ಎಲ್ಲ ಹೇಳ್ತಾ ಇದೀವಿ, ಬೇಸಿಗೆ ಟೈಮಲ್ಲಿ ಬಿಸಿಲು ಬರ್ತಾ ಇಲ್ಲ, ಮಳೆ ಟೈಮಲ್ಲಿ <laughs> ಮಳೆ ಬರ್ತಾ ಇಲ್ಲ. ಸೊ ಅದರಿಂದ ಆ ಥರ ಬೇರೆ ಬೇರೆ ಸೀಸನ್ ಇರೋದ್ರಿಂದ ಸ್ವಲ್ಪ ತೊಂದರೆ ಆಗುತ್ತೆ ಕಾಡು ಪ್ರಾಣಿಗಳಿಗೂ. ಬಟ್ ಇದು ಏನಂದರೆ ಜನರಲ್ ಆಗಿ ಇಯರ್ ರೌಂಡ್ ಬ್ರೀಡಿಂಗ್ ಆಗುತ್ತೆ, ಮತ್ತು ಅದ್ರ ಬಾಡಿ ಹೆಲ್ತ್ ಮೇಲೆ ಡಿಪೆಂಡ್ ಆಗುತ್ತೆ. ಮಾರ್ಷ್ ಕ್ರಾಕೊಡೈಲ್, ಇದನ್ನ ಮಾರ್ಷ್ ಇಲ್ಲ ಮಗ್ಗರ್ ಅಂತ ಹೆಸರಿದೆ ಈ ಸ್ಪೀಶೀಸ್ಗೆ.
ಓಕೆ, ಇದು ಇಂಡಿಯಾದ?
ಇಂಡಿಯಾದು ಹೌದು. ನಮ್ಮ ಇಂಡಿಯಾಲ್ಲಿ 3 ಸ್ಪೀಶೀಸ್ ಆಫ್ ಕ್ರಾಕೊಡೈಲ್ ಸಿಗುತ್ತೆ. ಒಂದು ಇದು ಮಾರ್ಷ್ ಆರ್ ಮಗ್ಗರ್ ಇದ್ರ ಹೆಸರು, ಇನ್ನೊಂದು ಗರಿಯಲ್ ಅಂತ, ಅದು ತುಂಬ ಕ್ರಿಟಿಕಲಿ ಎಂಡೇಂಜರ್ಡ್ ಸ್ಪೀಶೀಸ್ ಅದು, ಮತ್ತೆ ಇನ್ನೊಂದು ಸಾಲ್ಟ್ ವಾಟರ್ ಕ್ರಾಕೊಡೈಲ್ ಅಂತ. ಸೊ ನಿಮ್ಗೆ ಓಷನ್ಸ್ ಕಡೆ
ತುಂಬಾ ಡೇಂಜರಸ್ ಯಾವುದು? ಮನುಷ್ಯನ್ ತಿನ್ನೋದು ನಾವೆಲ್ಲ ಟಿವಿಲೆಲ್ಲ ನೋಡ್ತಾ ಇರ್ತೀವಲ್ಲ.
ಹೌದು. ಸೊ ಯಾವ ಪ್ರಾಣಿನೂ ಡೇಂಜರಸ್ ಅಲ್ಲ, ಮನುಷ್ಯನೇ ಹೋಗಿ ಅದಕ್ಕೆ ಏನಾನ ತೊಂದರೆ ಕೊಟ್ಟರೆ ಮಾತ್ರ ಬೇರೆ ಪ್ರಾಣಿ ಅಟ್ಯಾಕ್ ಮಾಡೋದಿಲ್ಲ. ಯಾವ ಪ್ರಾಣಿನೂ ಡೇಂಜರ್ ಇಲ್ಲ ಮ್ಯಾಮ್.
ಓಕೆ, ಇವಾಗ ಅಕಸ್ಮಾತ್ ಇಲ್ಲಿ ಏನಾದ್ರು ಈ ಮೊಸಳೆಗಳೆಲ್ಲ ಕಾಣಿಸ್ತಾ ಇದೆಯಲ್ಲ, ಮನುಷ್ಯ ಏನಾದ್ರು ಪಕ್ಕ ಆದೋದ್ರೆ ಏನಾದ್ರು ತೊಂದರೆ ಮಾಡಿಲ್ಲ ಅಂದ್ರೂ ಕೂಡ ತಿನ್ನೋ ಚಾನ್ಸಸ್ ಇರುತ್ತಾ ಫುಡ್ಗೋಸ್ಕರ?
ಇಲ್ಲ, ಜನರಲಿ ಅದು ಮಲಗಿರುತ್ತಲ್ಲ, ಸೊ ಜನ ಯಾರನ್ನ ಅಲ್ಲಿ ಹತ್ರ ನಡ್ಕೊಂಡು ಹೋದ್ರೇನು ಫಸ್ಟ್ ಇನ್ಸ್ಟಿಂಕ್ಟ್ ಇರೋದು ಅದಕ್ಕೆ ನೀರಲ್ಲಿ ಹೋಗಿ ಬಿದ್ದೋಗುತ್ತೆ, ಲೈಕ್ ಭಯ ಇರುತ್ತೆ ಅದಕ್ಕೆ. ಸೊ ಅನ್ನೆಸೆಸರಿ ಹುಡ್ಕೊಂಬಂದು ಓಡಿಸೋದು ಆ ಥರ ಇರಲ್ಲ. ಬಟ್ ಆಬ್ವಿಯಸ್ಲಿ ಅದು ಮೊಟ್ಟೆ ಇಟ್ಟು ಆ ಥರ ಎಲ್ಲ ಅಮ್ಮ ಪ್ರೊಟೆಕ್ಟಿವ್ ಆಗಿರೋವಾಗೆ ನಾವು ನೋಡ್ಕೊಬೇಕು. ಯಾವ ಸ್ಪೀಶೀಸ್ ಎಲ್ಲನ ಇರಲಿ.
ಯೂಶಲಿ ಯಾವ ಟೈಮಲ್ಲಿ ಮೇಲ್ ಅಂಡ್ ಫಿಮೇಲ್ ಮೀಟಪ್ ಆಗ್ತವೆ?
ಮೇಟಪ್ ಆಗೋದು ಅದು ನೋಡಬೇಕು ಮ್ಯಾಮ್, ಅದು ವೇರಿ ಆಗುತ್ತೆ ಸೀಸನ್ಸ್ ಮೇಲೆ. ಮತ್ತು
ಹೇಗೆ ಇಂಡಿಕೇಟ್ ಮಾಡ್ತವೆ ಅಂದ್ರೆ ಮೀಟಪ್ ಆಗೋದು ಯಾವ ರೀತಿ ಗೊತ್ತಾಗುತ್ತೆ?
ಅದು ಕೋರ್ಟ್ಶಿಪ್ ಬಿಹೇವಿಯರ್ ಬೇರೆ ಬೇರೆ ಇರುತ್ತೆ ಒಂದೊಂದಲ್ಲಿ. ಸೊ ಮೊಸಳೆದಂದರೆ ಪ್ರಾಬ್ಲಿ ಅದು ಇನ್ನೂ ಕ್ಲೋಸ್ ಆಗಿರುತ್ತೆ.
ಮೊಸಳೆದು ಯಾವ ರೀತಿ?
ಸೊ ಬಾಂಡಿಂಗ್ ಆಗಿದ್ರೆ ಅದು ಮತ್ತೆ ಫುಲ್ ಇಯರು ಜೊತೆ ಇರೋ ಥರ ಅಲ್ಲ, ಮೇಲು ಫಿಮೇಲ್ ಇರಲ್ಲ, ಜನರಲಿ ಸಾಲಿಟ್ರಿ ಲೈಫೇ ಇರುತ್ತೆ. ಮತ್ತು ಹೋಗಿ ಮರಿಗಳು ಮಾತ್ರ ಇವಾಗ ಸದ್ಯಕ್ಕೆ ಇಲ್ಲಿ ಒಳಗಡೆ ಇದೆ. ಸೊ ಅದು ಸ್ವಲ್ಪ ದೊಡ್ಡದಾದ್ಮೇಲೆ ಅದ್ರ ಅಮ್ಮ ಜೊತೆನೇ ಅದು ಕಾಂಪಿಟೇಷನ್ ಆಗಬಾರ್ದು ಅಂತ ಯೂಶ್ವಲಿ ಅದು ಡಿಫ್ರೆಂಟ್ ಲೇಕ್ಸ್ಗೆ ಹೋಗೋದು ಸ್ಟಾರ್ಟ್ ಮಾಡುತ್ತೆ.
ಓಕೆ,
ಸೊ ಅದ್ರ ಬಿಹೇವಿಯರ್ ತುಂಬ ಸ್ಟಡಿ ಮಾಡಬೇಕು.
ಮುಂದೆ ನೆಕ್ಸ್ಟ್ ಸಫಾರಿ ಸ್ಟಾರ್ಟ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.